ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಎರಡು ಗಾಲಿ ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ ಗೆಳೆಯರ. ಇದ್ರದ ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಅದರ ಮಾಡಲ್ ಏನು ಎಂಬುದು ಹೇಳಿಲ್ಲ ಅವರ ಏಜೆಂಟ್ರ. ಮತ್ತು ಕಡಿಮೆ ರೇಟ್ನ್ಯಾಗ ಐತಿ. ನಿಮ್ಗೆ ಈ ಟೇಲರ್ದ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಟೇಲರ್ ತೊಗೊಳೋರ್ದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ ಗೆಳೆಯರು. ಇದಕ್ಕೆ ಪಾಠ ಇಲ್ಲ, ಟೇಲರ್ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ, ಟೈರ್ ಒಂದಷ್ಟು ಮಟ್ಟಿಗೆ ಒಳ್ಳೆಯದವ ಮತ್ತು ಪೇಪರ್ಸು ಓಕೆದಾವ ಅಂತ ಹೇಳ್ಯಾರ. ಪೇಪರ್ಸ ಇದು ಟೇಲರ್ ಯಾರು ಖರೀದಿ ಮಾಡ್ಕೊಳ್ಳೋರ್ದು ತೊಗೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ನಮ್ಮ ವಿಡಿಯೋ ಯೂಸ್ ಆಗಲಿ. ಆಮೇಲೆ ನಿಮಗೆ ಹಳೆವ ಟೇಲರ್ಗಳ, ಟ್ಯಾಕ್ಟ್ರ, JCB, bike, ರಾಶಿ ಮಿಷನ್, ಹಾರ್ವೆಸ್ಟರ, ರೆಂಟಿ, ರೋಟರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಆಯಿತು ಮತ್ತು ಫೇಸ್ಬುಕ್ ಪೇಜ್ದಾಗ ಆಯಿತು ವಿಡಿಯೋ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಗೆಳೆಯರದ. ಟೇಲರ್ದ ಫೈನಲ್ ರೇಟ 1,25,000 ಹೇಳ್ಯಾರ. ಪೇಪರ್ಸ್ ಓಕೆ ಐತಿ, ಟೈರ್ ಕಂಡೀಷನ್ ಅದಾವ, ಡಬ್ಬಿ ಫ್ರ್ಯಾಕ್ಚರ್ ಆಗಿಲ್ಲ ಗೆಳೆಯರದ. ವಿತೌಟ್ ಫಾಟಾ ಐತಿ, ಅಂದ್ರೆ ಫಾಟಾ ಬರಂಗಿಲ್ಲ. ಮತ್ತು ಇದು ಟೇಲರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.